ಯಾಕಂದರೆ ಲಿಕೋರೈಸ್ ಪೌಡರ್ ಒಂಥರ ನೈಸಾಗಿ ಇಡೋಕ್ಕಂತೂ ಹೆಲ್ಪ್ ಮಾಡುತ್ತೆ ತುಂಬ. ಹೆಲೋ ಡಿಯರ್ಸ್, ತುಂಬ ದಿವಸ ಆಯ್ತಲ್ವಾ ಸ್ಕಿನ್ ಕೇರ್ ಮಾಡದೆ? ಎಸ್ ಡಿಯರ್ಸ್, ಇವತ್ತೊಂದು ಸ್ಕಿನ್ ಕೇರ್ ಮಾಡೋಣ ಅಂತ. ಸ್ಕಿನ್ ಕೇರ್ಗೋಸ್ಕರ ಇವತ್ತು ಮೇನ್ ಇಂಗ್ರೀಡಿಯೆಂಟ್ಸ್ ಆಗಿ ತೆಕ್ಕೊಳ್ತಾ ಇರೋದೇ ಆರೆಂಜ್. ಆರೆಂಜಲ್ಲಿ ಧಾರಾಳವಾಗಿ ವೈಟಮಿನ್ ಸಿ ಕಂಟೆಂಟ್ ಇದೆ. ಆ್ಯಂಡ್ ಇನ್ನು ಲಿಕೋರೈಸ್ ಪೌಡರ್ ಅಂದರೆ ಜ್ಯೇಷ್ಠ ಮಧು ಅಂತಾರೆ ಕನ್ನಡದಲ್ಲಿ, ಮಲಯಾಳಂನಲ್ಲಿ ಇದನ್ನು Iritti Madhuram ಅಂತಾರೆ. ಮೂರನೇ ಇಂಗ್ರೀಡಿಯೆಂಟ್ಸ್ ಹಾಲಿನ ಹುಡಿ. ಎಸ್ ಡಿಯರ್ಸ್, ಫಸ್ಟ್ ನಾವು ಆರೆಂಜಿನ ರಸವನ್ನು ತೆಗೆಯೋಣ. ನನಗಂತೂ ಆರೆಂಜ್ ತುಂಬ ಫೇವ್ರೆಟ್ ಡಿಯರ್ಸ್. ಸೀಸನ್ ಬಂದುಬಿಟ್ರೆ ಆರೆಂಜ್ ಜಾಸ್ತಿ ತಿಂತೀನಿ. ಇದರ ರಸ ಮಾತ್ರ ತೆಗಿತಾ ಇದ್ದೀನಿ ಆ್ಯಂಡ್ ಉಳಿದಿರುವಂಥ ಆರೆಂಜನ್ನು ತಿಂತಾ ಇದ್ದೀನಿ. ತಮಾಷೆ ಅಂತೂ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಆರೆಂಜ್ನ ಸ್ಕಿನ್ ಕೇರ್ ಮಾಡೋದ್ರಿಂದ ನಮ್ಮ ಸ್ಕಿನ್ನಲ್ಲಿರುವಂಥ ಓಪನ್ ಪೋರ್ಸ್ ಅಂದರೆ ಮುಖದಲ್ಲಿ ರಂಧ್ರಗಳು ಬರುತ್ತೆ, ಅದು ಹೋಗಲಾಡಿಸೋಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ಮುಖದಲ್ಲಿ ಬರುವಂತಹ ಪಿಂಪಲ್ಸನ್ನು ರೆಡ್ಯೂಸ್ ಮಾಡುತ್ತೆ ಫ್ರೆಂಡ್ಸ್. ಇನ್ನು 1 ಟೇಬಲ್ ಸ್ಪೂನ್ನಷ್ಟು Iritti Madhuram ಯೂಸ್ ಮಾಡ್ತಾ ಇದ್ದೀನಿ. ಅಂದರೆ ಜ್ಯೇಷ್ಠ ಮಧು ಎಲ್ಲ ಆಯುರ್ವೇದಿಕ್ ಶಾಪ್ನಲ್ಲೂ ಕೂಡ ಸಿಗುತ್ತೆ. ಅನಂತರ 1 table spoon milk powder. Milk powder ಇಲ್ಲ ಅಂದರೆ ಜಸ್ಟ್ ಮಿಲ್ಕನ್ನು ಕೂಡ ಆ್ಯಡ್ ಮಾಡಬಹುದು. ಡಿಯರ್ ಫ್ರೆಂಡ್ಸ್, ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಕೊಡಬೇಕು. ಲಿಕೋರೈಸ್ ಪೌಡರ್ ಒಂಥರ ಸ್ಕ್ರಬ್ ರೀತಿಯಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ಫೇಸ್ಗೆ ಅಪ್ಲೈ ಮಾಡಿದ ನಂತರ ಯಾವುದೇ ಕಾರಣಕ್ಕೂ ಜಾಸ್ತಿ ಡ್ರೈ ಮಾಡೋಕ್ಕೆ ಹೋಗಬೇಡಿ. ಲಿಕೋರೈಸ್ ಪೌಡರ್ ಯೂಸ್ ಮಾಡೋದ್ರಿಂದ ಫ್ರೆಂಡ್ಸ್ ನಮ್ಮ ಮುಖವನ್ನು ಬ್ರೈಟನ್ ಮಾಡುತ್ತೆ. ಮತ್ತು ಜಾಸ್ತಿ ಬಿಸಿಲಿಗೆ ಹೋಗುವವರಿಗೆ ಸನ್ ಟ್ಯಾನನ್ನು ರಿಮೂವ್ ಮಾಡೋಕ್ಕಂತೂ ಲಿಕೋರೈಸ್ ಪೌಡರ್ ಹೆಲ್ಪ್ ಮಾಡುತ್ತೆ. ನಂತರ ಡಿಯರ್ಸ್, ಇದನ್ನು ಅಪ್ಲೈ ಮಾಡಿಕೊಂಡು ಒಂದು 15 ಟು 20 ಮಿನಿಟ್ಸ್ ಆದರೂ ಮುಖದಲ್ಲಿ ಡ್ರೈ ಆಗೋಕ್ಕೆ ಬಿಡಬೇಕು. ಈ ಒಂದು ಪ್ಯಾಕ್ ಆಲ್ ಓವರ್ ಹೇಳ್ಬೇಕಾದ್ರೆ ನಮ್ಮ ಮುಖದಲ್ಲಿ ನೆರಿಗೆಗಳು ಬರೋದನ್ನ ತಡೆಗಟ್ಟುತ್ತೆ, ಮುಖವನ್ನ ಯಂಗ್ ಆಗಿ ಇಡೋಕೆ ಹೆಲ್ಪ್ ಮಾಡುತ್ತೆ, ಪಿಂಪಲ್ಸ್ ಅನ್ನ ಕಡಿಮೆಗೊಳಿಸುತ್ತೆ. ಹಾಗೆಯೇ ಮುಖದಲ್ಲಿ ಬರುವಂತಹ ಬಂಗುವನ್ನು ಹೋಗಲಾಡಿಸೋಕೆ ಅಂದ್ರೆ ಪಿಗ್ಮೆಂಟೇಷನ್ ಹೋಗಲಾಡಿಸೋಕ್ಕೂ ಕೂಡ ಹೆಲ್ಪ್ಫುಲ್. ಇದನ್ನ ಒಂದೋ ಎರಡೋ ದಿವಸ ಯೂಸ್ ಮಾಡಿದ್ರೆ ರಿಸಲ್ಟ್ ಸಿಗೋದಿಲ್ಲ. ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದ್ರೆ ಮಾತ್ರ ನಮಗೆ ರಿಸಲ್ಟ್ ಸಿಗುವಂಥದ್ದು. ಇನ್ನು ಮಕ್ಕಳಿಗೆ ಯೂಸ್ ಮಾಡಬಹುದಾ ಅಂತ ಕೇಳಿದ್ರೆ 8 ವರ್ಷದ ಮೇಲಿನ ಮಕ್ಕಳಿಗೆ ಇದನ್ನ ಯೂಸ್ ಮಾಡಬಹುದು. ಬಾಡಿಗೆ ಕೂಡ ಅಪ್ಲೈ ಮಾಡಬಹುದು. ಸ್ನಾನ ಮಾಡುವಾಗ ಬಾಡಿಗೆ ಸ್ಕ್ರಬ್ ಬೇಕು ಅಂತ ಇದ್ರೆ ಇದನ್ನೇ ನಾವು ಸ್ಕ್ರಬ್ ರೀತಿಯಲ್ಲೂ ಕೂಡ ಯೂಸ್ ಮಾಡೋಕೆ ಆಗುತ್ತೆ. ಯಾಕಂದ್ರೆ ಲಿಕೋರೈಸ್ ಪೌಡರ್ ಒಂಥರ ಸ್ಕ್ರಬ್ ರೀತಿಯಲ್ಲಿ ನಮಗೆ ಸಿಗುವಂಥದ್ದು. ಈ ಒಂದು ಪ್ಯಾಕನ್ನು ಅಪ್ಲೈ ಮಾಡಿದ ನಂತರ ಯಾವುದೇ ಕಾರಣಕ್ಕೂ ಮಸಾಜ್ ಮಾಡೋಕ್ಕೆ ಹೋಗಬಾರ್ದು. ಓಕೆ, ಒಂದು 30 ಮಿನಿಟ್ಸ್ ಇದನ್ನು ರೆಸ್ಟ್ ಮಾಡೋಕೆ ಇಡ್ತೀನಿ.
ನಂತರ ಡಿಯರ್ಸ್, ಉಳಿದಿರುವಂತಹ ಆರೆಂಜನ್ನು ಕೂಡ ತಿಂತಾ ಇದ್ದೀನಿ. ಆರೆಂಜ್ ಸೀಸನ್ ಬಂದುಬಿಟ್ರೆ ಡಿಯರ್ಸ್, ಜಾಸ್ತಿ ಆರೆಂಜನ್ನೇ ಸೇವಿಸಿ. ವೈಟಮಿನ್ ಸಿ ಕಂಟೆಂಟ್ ನಮ್ಮ ಬಾಡಿಗೆ ಚಲಿಸಿದಾಗ ನಮ್ಮ ಸ್ಕಿನ್ ಅಂತೂ ಹೆಲ್ದಿಯಾಗಿ ಚೆನ್ನಾಗಿಡುತ್ತೆ. ಇನ್ನು ನಾನು ಹೋಮ್ ಮೇಡ್ ನೈಟ್ ಸಿರಮನ್ನು ರೆಡಿ ಮಾಡ್ತಾ ಇದ್ದೀನಿ. ಆಲ್ರೆಡಿ ಈ ಒಂದು ವೀಡಿಯೋಸ್ ಹಾಕಿದ್ದೀನಿ. ರೆಗ್ಯುಲರ್ ಆಗಿ ನೈಟ್ ನಾನು ಯೂಸ್ ಮಾಡೋ ಸಿರಮೇ ಇದು. ಈ ಒಂದು ಸಿರಮ್ ಇದೆಯಲ್ಲ ಡಿಯರ್ಸ್, ನಮ್ಮ ಫೇಸನ್ನು ಒಂಥರ ನೈಸಾಗಿ ಇಡೋಕ್ಕಂತೂ ಹೆಲ್ಪ್ ಮಾಡುತ್ತೆ. ತುಂಬ ಕ್ಲಿಯರ್ ಸ್ಕಿನ್ ಕೊಡೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಇದರ ಲಿಂಕ್ ಬೇಕಿದ್ದರೆ ನೀವು ನನಗೆ ಕಾಮೆಂಟ್ ಮಾಡಿ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕ್ತೀನಿ. ಇಲ್ಲ ಅಂದರೆ ನೆಕ್ಸ್ಟ್ ಸಪ್ರೇಟಾಗಿ ವೀಡಿಯೋ ಮಾಡಿ ಹಾಕ್ತೀನಿ. ಓಕೆ, ಜಾಸ್ತಿ ಬಿಸಿಲಿಗೆ ಹೋಗುವವರು, ಮುಖದಲ್ಲಿ ಡರ್ಟ್ ಇರುವವರು, ಹಾಗೆಯೇ ಆಯಿಲಿ ಸ್ಕಿನ್ ಅವರಿಗೆಲ್ಲ ಈ ಒಂದು ಸಿರಮ್ ಅಂತೂ ಯೂಸ್ಫುಲ್ಲು. ನಾನು ಯಾವುದೇ ಕಾರಣಕ್ಕೂ ಹೊರಗಡೆ ಇರುವಂಥ ಯಾವ ಪ್ರಾಡಕ್ಟು ಕೂಡ ಪರ್ಚೇಸ್ ಮಾಡೋದಿಲ್ಲ. ಬಟ್ ಈ ರೀತಿಯ ಪ್ರಾಡಕ್ಟ್ ಎಲ್ಲ ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಂಡು ನಾನು ಸೆರಮ್ ಆಗಿ ಯೂಸ್ ಮಾಡೋದು. ಈಗ ಸ್ವಲ್ಪ ಅಲೋವೆರಾ ಜೆಲ್ಲನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಶ್ರಣ ಮಾಡಿ ಕೊಡ್ತಾ ಇದ್ದೀನಿ.
मंजिलें ये मंजिलें है पाने के लिए, आसमां ये
ಫೇಸ್ ವಾಶ್ ಮಾಡೋವಾಗಂತೂ ಕೇರ್ಫುಲ್ ಆಗಿರಿ. ಯಾವುದೇ ಕಾರಣಕ್ಕೂ ಮಸಾಜ್ ಮಾಡೋಕ್ಕೆ ಹೋಗಬೇಡಿ. ವಾಶ್ ಮಾಡಿ ರಿಮೂವ್ ಮಾಡಿ. ಯಾಕೆಂದರೆ ಇದೊಂಥರ ಸ್ಕ್ರಬ್ ರೀತಿಯಲ್ಲಿರುತ್ತೆ. ನಾವು ಜಾಸ್ತಿಯಾಗಿ ಹಾರ್ಡಾಗಿ ನಮ್ಮ ಮುಖಕ್ಕೆ ಸ್ಕ್ರಬ್ ಮಾಡಿದರೆ ಓಪನ್ ಪೋರ್ಸ್ ಜಾಸ್ತಿಯಾಗಿ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾವಾಗಲೂ ನಮ್ಮ ಫೇಸನ್ನು ಸಾಫ್ಟಾಗಿ ವಾಶ್ ಮಾಡೋಕ್ಕೆ ಟ್ರೈ ಮಾಡಿ.
मंजिलें ये मंजिलें है पाने के लिए, आसमां ये आसमां छू जाने के लिए।
ಪ್ಯಾಕೆಲ್ಲ ಅಪ್ಲೈ ಮಾಡಬೇಕಾದ್ರೆ ರಾತ್ರಿನೇ ಅಪ್ಲೈ ಮಾಡಿ. ಯಾಕಂದರೆ ಅದರ ನಂತರ ನಾವು ಈ ರೀತಿ ಏನಾದರೂ ಸಿರಮ್ ಎಲ್ಲ ಯೂಸ್ ಮಾಡ್ತೀವಿ. ಪ್ಯಾಕ್ ಅಪ್ಲೈ ಮಾಡಿದ ನಂತರ ಬಿಸಿಲು ತಾಗಿಸಬಾರ್ದು. ಇವತ್ತಿನ ವೀಡಿಯೋಸ್ ಇಷ್ಟೇ ಇರೋದು. ಇಷ್ಟ ಆದರೆ like, share, subscribe. Thank you.